ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತಹು. ಎಲ್ಲರಿಗೂ ನಮಸ್ಕಾರ. ನಾನು ಖಾಲಿದ್ ಅಬ್ರಾರ್. ನಿನ್ನೆ ನಮ್ಮದು ಒಂದು ಮೀಟಿಂಗ್ DC madam ಅವ್ರ ಜೊತೆಗೆ ಇತ್ತು. ಅಲ್ಲಿ ನಾವು ಎಲ್ಲ NGOಸ್ಲಿಂದ ರೆಪ್ರೆಸೆಂಟೇಟಿವ್ಸ್, ನಮ್ಮದು ಒಂದು ಹೋರಾಟ ಒಂದು ತಿಂಗಳಿಂದ ನಡೀತಾ ಇರುತ್ತೆ. ಅದು ಹೋರಾಟ ಏನಂದರೆ, ನಮ್ಮದು ಮೈಕ್ರೋ ಫೈನಾನ್ಸಿಂಗ್ ಅವ್ರದ್ದು ಹ್ಯಾರಾಸ್ಮೆಂಟ್ ಇಡೀ ಡಿಸ್ಟ್ರಿಕ್ದಾಗಿಲ್ಲ, ಇಡೀ ಸ್ಟೇಟ್ದಾಗ, ನಮ್ಮ ಕರ್ನಾಟಕ ಸ್ಟೇಟ್ದಾಗ ನಡೀತಾ ಇದೆ. ಇದು ಲೇಡೀಸ್ ಅವರ ಹ್ಯಾರಾಸ್ಮೆಂಟ್ ಏನು ನಡೀತಾ ಇದೆ, ಅದಕ್ಕೋಸ್ಕರ ಒಂದು ಹೋರಾಟ ಇತ್ತು. ಆ ಬಗ್ಗೆ ಮೀಟಿಂಗ್ ಇತ್ತು ಮೇಡಮ್ ಅವ್ರ ಜೊತೆಗೆ. ಆ ಮೀಟಿಂಗ್ದಾಗ ಮೇಡಮ್ ಅವರು ನಮ್ಮ ಪಕ್ಷದಿಂದ ನಾವು ಏನು ಎಲಿಗೇಷನ್ಸ್ ಹಚ್ತಾ ಇದ್ದೀವಿ, ನಮ್ಮದು ಏನು ಡಿಮ್ಯಾಂಡ್ಸ್ ಇದೆ, ಅದೊಂದು ಎಲ್ಲ ಕೇಳ್ಕೊಂಡು ಅವರೊಂದು ಪರಿಹಾರ ಕೊಟ್ಟಿದ್ದಾರೆ. ಆ ಪರಿಹಾರ ಪ್ರಕಾರ, ಆ ಡೈರೆಕ್ಷನ್ಸ್ ಪ್ರಕಾರ ಮೇಡಮ್ ಅವರು ಹೇಳಿದ್ದು ಏನಂದರೆ, ಫಸ್ಟ್ ಆಫ್ ಆಲ್ ಮೈಕ್ರೋ ಫೈನಾನ್ಸ್ದವರು ಒಂದು ಹೆಲ್ಪ್ಲೈನ್ ನಂಬರ್ ಕೊಡಬೇಕು. ಎಲ್ಲ ಮೈಕ್ರೋ ಫೈನಾನ್ಸ್ಗೆ ಒಂದು ಹೆಲ್ಪ್ಲೈನ್ ನಂಬರ್ ಇರಬೇಕು. ಆ ನಂಬರ್ 24/7, ಇಡೀ ಟೈಮಿಗೆ, ಎಲ್ಲ ಟೈಮಿಗೆ ಆ ನಂಬರ್ ವರ್ಕಿಂಗ್ ಇರಬೇಕು. ಅಲ್ಲಿ ಏನಾದರೂ ಪ್ರಾಬ್ಲಮ್ ಲೇಡೀಸ್ ಅವರಿಗಿದ್ರೆ ಅವರು ಈ ನಂಬರ್ ಮೇಲೆ ಕಾಲ್ ಮಾಡಿದ್ರೆ, ಯಾವುದಾದ್ರೂ ಒಂದು ಏಜೆಂಟ್, ಕಲೆಕ್ಷನ್ ಏಜೆಂಟ್ 10 ಗಂಟೆಗೆ, 11 ಗಂಟೆಗೆ ರಾತ್ರಿಗೆ ಯಾರ್ದಾದ್ರೂ ಮನೆಗೆ ಹೋಗಿ ಹ್ಯಾರಾಸ್ಮೆಂಟ್ ಮಾಡಿದ್ರೆ ಅವರು ಈ ನಂಬರ್ ಮೇಲೆ ಕಾಲ್ ಮಾಡಬಹುದು. ಆ ಇಶ್ಯೂವನ್ನು ಮೈಕ್ರೋ ಫೈನಾನ್ಸ್ದವರು ಇಮಿಡಿಯೇಟ್ಲಿ ಅಡ್ರೆಸ್ ಮಾಡಬೇಕು, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್. ಸೆಕೆಂಡ್, ಅದು ಲೋನ್ ಬಗ್ಗೆ. ವುಮನ್ ಅಂದರೆ ಲೇಡೀಸ್ ಅವರಿಗೆ ಲೋನ್ ಕೊಡ್ತಾ ಇರೋದು ಯಾವುದೋ ಪ್ರೂಫ್ ಇಲ್ಲ. ಫಸ್ಟ್ ಆಫ್ ಆಲ್ ಬರೀ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಮೇಲೆ ಇವರು ಲೋನ್ ಕೊಡ್ತಾ ಇದ್ದಾರೆ. ಅದು ಕೊಡಬಾರ್ದು. ಥೊರೋ ಇನ್ವೆಸ್ಟಿಗೇಷನ್ ಆಗಬೇಕು. ಅವ್ರದ್ದು ಇನ್ಕಮ್ ಪ್ರೂಫ್ ಇದೆಯೋ ಇಲ್ಲೋ, ಅವರು EMI ಕಟ್ಟಬಹುದು ಏನು, ಅವ್ರದ್ದು ಪರಿಸ್ಥಿತಿ ಏನಿದೆ, ಫೈನಾನ್ಷಿಯಲ್ ಸ್ಟ್ಯಾಟಸ್ ಅವ್ರ ಫ್ಯಾಮಿಲಿದು ಹೆಂಗಿದೆ, ಫೈನಾನ್ಷಿಯಲ್ ರಿಸ್ಕ್ ಏನಿದೆ ಇವರಿಗೆ ಲೋನ್ ಕೊಟ್ಟ ಮೇಲೆ, ಅದು ಎಲ್ಲ ನೋಡ್ಕೇಸಿ, ಅದು ಎಲ್ಲ ಇನ್ಕ್ವೈರ್ ಮಾಡಿಕೇಸಿ ಆಮೇಲೆ ಲೋನ್ ಕೊಡಬೇಕು. ವಾರಕ್ಕೆ EMI ಇರೋದು ಕೆಲವು ಸಂಸ್ಥೆಗಳು ಇದ್ದಾರೆ. ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಯದವರು ವಾರಕ್ಕೆ EMI collect ಮಾಡ್ತಾ ಇದ್ದಾರೆ. ಅದು ಕಟ್ಟಬಾರ್ದು. ಅದು totally against the RBI, first of all. ಯಾಕಂದರೆ ನಮ್ಮ ಸೊಸೈಟಿಯಲ್ಲಿ ವಾರಕ್ಕೆ ಪೇಮೆಂಟ್ಸ್ ಭಾಳ ಕಡಿಮೆ ಮಂದಿಗೆ ಸಿಗುತ್ತೆ. ಎಕ್ಸಾಂಪಲ್, ನಮ್ಮದು ಲೇಬರ್ಸ್ ಅವರಿಗೆ ವಾರಕ್ಕೆ ಒಂದ್ಸಲ ಪೇಮೆಂಟ್ ಸಿಗುತ್ತೆ. ಅದು ಬಿಟ್ಟು ಯಾರಿಗೂ ವಾರಕ್ಕೆ ಪೇಮೆಂಟ್ ಸಿಗಲ್ಲ. ಇದಕ್ಕೆ ವಾರದ EMIs cut ಮಾಡಬೇಕು. ಮತ್ತು ವುಮನ್ ಅವರಿಗೆ ಸಂಘ ಲೀಡರ್ಸ್ ಅವರು ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಮನೆಗೆ ಹೋಗಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ನೀವು ಕಟ್ಟಬೇಕು, ಕಟ್ಬ, ಯಾಕಂದ್ರೆ ನೀವು ನನ್ನ ಮನೆಗೆ ಬಂದು ಕೇಸಿ ಲೋನ್ ತೊಗೊಂಡಿದ್ದೀರಿ, ನನ್ ಕೊಡಬೇಕು, ನಾನ್ ಖರಾಬ್ ಆಗಬಾರ್ದು ಅಂತ ಅವರು ಫೋರ್ಸ್ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು. ಯಾಕಂದ್ರೆ ಸಂಘ ಲೀಡರ್ ಅವರಿಗೆ ಯಾರ್ದು ಅಥಾರಿಟಿ ಕೊಟ್ಟಿಲ್ಲ. ಮೈಕ್ರೋ ಫೈನಾನ್ಸ್ದವ್ರದ್ದು ಅವರು ಎಂಪ್ಲಾಯಿ ಇಲ್ಲ, ಮನೆದು ಅವ್ರದ್ದು ಬಿಸ್ನೆಸ್ ಲೈಸೆನ್ಸ್ ಇಲ್ಲ. ಸಂಘ ನಡೆದು, ಸಂಘ ಮೀಟಿಂಗ್ಸ್ ನಡೆದು, EMI collect ಮಾಡೋದು, ಅವ್ರ ಬಳಿ ಏನು ಬಿ ಲೈಸೆನ್ಸ್ ಇರಲ್ಲ. ಅದಕ್ಕೋಸ್ಕರ ಅವರು ಹ್ಯಾರಾಸ್ಮೆಂಟ್ ಮಾಡಬಾರ್ದು. ಅಕಸ್ಮಾತ್ ಆಗಿ ಯಾರಾದರೂ ಒಬ್ಬರು ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ರೆ ಪೊಲೀಸ್ ಅವರಿಗೆ ಹೇಗೆ ಹೇಳಿ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಹಾಕಬೇಕು ಮತ್ತು ಅವರಿಗೆ ಲೀಗಲ್ ಆಕ್ಷನ್ ತಗೋಬೇಕು. ಇದು ಎಲ್ಲ ಮೀಟಿಂಗ್ಸ್ ಅಲ್ಲಿ ಎಲ್ಲ ಕೆಲವು ಪಾಯಿಂಟ್ಸ್ ಡಿಸ್ಕಸ್ ಆಗಿದೆ. ಮತ್ತು ಯಾವ ಏರಿಯಾದಾಗ FIRs register ಆಗಿದೆ Gulbarga ಡಿಸ್ಟ್ರಿಕ್ದಾಗ, ಪೊಲೀಸ್ ಅವರು ಕೂಡ ಆ FIRs ಮೇಲೆ ಆಕ್ಷನ್ ತಗೋಬೇಕು ಅಂತ ಎಲ್ಲ ಪಾಯಿಂಟ್ಸ್ ಮೇಲೆ ಡೀಟೇಲ್ ಡಿಸ್ಕಷನ್ ಆಗಿದೆ. ಇನ್ನೊಂದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅವರು ಒಂದು RBI guideline violation ಮಾಡ್ತಾ ಇದ್ದಾರೆ. ಆ ವೈಲೇಷನ್ ಏನಂದ್ರೆ, ಒಂದು ಹೌಸ್ ಹೋಲ್ಡಿಗೆ 1,25,000ನೇ ಅಲೌಡ್, ಇದು ಅಲೌಡ್ ಅಮೌಂಟ್ ಇದೆ. ಅದು ಬಿಟ್ಟು ಇವರು ಏನ್ ಮಾಡ್ತಾ ಇದ್ದಾರೆ, 3 ಲಕ್ಷ 4 ಲಕ್ಷ ಒಬ್ಬೊಬ್ಬ ಲೇಡೀಸ್ ಅವರಿಗೆ 3 ಲಕ್ಷ 4 ಲಕ್ಷ ಕೊಡ್ತಾ ಇದ್ದಾರೆ. ಒಂದು ಸ್ಪಂದನದು 30,000 ಲೋನ್ ಇರುತ್ತೆ. ಅದಾದ್ಮೇಲೆ IDB ಅವರು ಬರ್ತಾರ, 50,000ದು ಕೊಡ್ತಾರ. ಮತ್ತು ಜನ ಬ್ಯಾಂಕ್ ಅವರು ಬರ್ತಾರ, ಮತ್ತು 80,000 ಕೊಡ್ತಾರ, 1 ಲಕ್ಷ ಕೊಡ್ತಾರೆ. ಹಿಂಗೆ ಮಾಡ್ಕೇಸಿ ಅವ್ರದ್ದು ಲೋನ್ ಅಮೌಂಟ್ ಏನು ಬರುತ್ತೆ 4 lakhs 5 lakhs. ಇದು ಟೋಟಲಿ RBI guidelines against ಇದೆ. ಇದು ಅದು ಮಾಡಬಾರ್ದು ಅಂತ ಮೇಡಮ್ ಅವರು ಕ್ಲಿಯರ್ ವರ್ಡ್ಸ್ದಾಗಿ ಹೇಳಿದ್ದಾರೆ. ಲೋನ್ ಕೊಟ್ಟರೆ ಮರ್ಯಾದೆಯಲ್ಲಿಂದ ತೋರಿ, ಹ್ಯಾರಾಸ್ಮೆಂಟ್ ಲೇಡೀಸ್ ಅವರಿಗೆ ಮಾಡಬೇಡ್ರಿ. ಯಾರು ಕಟ್ಲಾರ್ದೆ ಆಗ ಯಾರಾದ್ರು ಒಂದು ಪರಿಸ್ಥಿತಿ ಇದ್ದರೆ ಅವರು EMI ಕಟ್ಲಿಕ್ಕೆ ಆಗಲ್ಲ ಅಂದರೆ ಅವರಿಗೆ ಟೈಮ್ ಕೊಡ್ರಿ, ಅವರಿಗೆ ಟೈಮ್ ಕೊಡ್ರಿ. ಅಕಸ್ಮಾತ್ ಅವ್ರಿಗೆ ಕಟ್ಲಿಕ್ಕೆ ಆಗಿಲ್ಲ ಅಂದರೆ ಲೀಗಲ್ ಡೈರೆಕ್ಷನ್ ತೋರಿ. ನೀವು ಕೋರ್ಟಿಗೆ ಹೋಗ್ಬೋದು, ಕೋರ್ಟ್ಲಿಂದ ಒಂದು ನೋಟಿಸ್ ಕಳಿಸ್ಬೇಕು ಅವರಿಗೆ. ಅಲ್ಲಿ ನೀವು ಏನು ಡೈರೆಕ್ಷನ್ ಬರುತ್ತೆ ಕೋರ್ಟ್ಲಿಂದ ಅದು ಫಾಲೋ ಮಾಡಬೇಕು, ಹ್ಯಾರಾಸ್ಮೆಂಟ್ ಮಾಡಬಾರ್ದು. ನಿನ್ನೆ ಆಗಿರೋದು ಮೀಟಿಂಗ್ಲಿಂದ ಇವರು ಒಂದು ಪಾಸಿಟಿವ್ ವೇನಾಗಿ ತೋಬೇಕು. ಅದು ಬಿಟ್ಟು ಮೈಕ್ರೋ ಫೈನಾನ್ಸ್ದವರು ಏನು ಮಾಡ್ತಾ ಇದ್ದಾರೆ, ಮೇಡಮ್ ಅವ್ರದ್ದು ಫೋಟೋ, ನಮ್ಮ ಎಲ್ಲರದು ಕುತ್ಕೊಂಡಿರೋದು ಫೋಟೋ ತೊಗೊಂಡು ಕೇಸಿ ಮೇಡಮ್ ಅವರು ಕಟ್ಟಲೇಬೇಕು, ಇದು EMI ಏನದ ಕಟ್ಟಲೇಬೇಕು, ಇದು ಲೋನ್ ಯಾವುದು ಗೌರ್ಮೆಂಟ್ ಲೋನ್ ಇಲ್ಲ, ಇದು ಮಾಫ್ ಆಗೋದು ಇಲ್ಲ ಅಂತ ಹೇಳಿದ್ದಾರೆ ಅಂತ ಒಂದು ಮಿಸ್ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಮಾರ್ಕೆಟ್ದಾಗ. ಲೇಡೀಸ್ ಅವರಿಗೆ ಒಂದು ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಮೇಡಮ್ ಅವರು ಏನು ಭೀ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಕಟ್ಟೋದು ಕಟ್ಲಾರ್ದು ಅದು ಅದರ ಬಗ್ಗೆ ಮೇಡಮ್ ಅವ್ರದ್ದು ಏನು ಭೀ ಪರ್ಸ್ನಲ್ ಒಪಿನಿಯನ್ ಬಂದಿಲ್ಲ. ಲೋನ್ ತೊಗೊಂಡ್ರೆ ಕಟ್ಟಲೇಬೇಕು ಫಸ್ಟ್ ಆಫ್ ಆಲ್. ಅಕಸ್ಮಾತಾಗಿ ನಿಮಗೆ ಕಟ್ಲಿಕ್ಕೆ ಆಗಲ್ಲ ಅಂದರೆ ಟೈಮ್ ತೋರಿ, ಇಲ್ಲಂದ್ರೆ ಲೀಗಲ್ ವೇದಾಗ ಕೋರ್ಟ್ದಾಗ ಫೈಟ್ ಮಾಡ್ರಿ. ಇದು ನಡೀತಾ ಇರೋದು ರಾಂಗ್. ಮೈಕ್ರೋ ಫೈನಾನ್ಸ್ದವರು ಇದು ಮಿಸ್ಲೀಡಿಂಗ್ ಇನ್ಫಾರ್ಮೇಶನ್ ಒಂದು ಸೊಸೈಟಿಯಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅದು ನಿಲ್ಲಿಸಬೇಕು. ಇಲ್ಲಾಂದ್ರೆ ಯಾರು ಅವರು ಆ ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಮೇಡಮ್ ಅವರು ಹೇಳಿದ್ದು ಏನಂದ್ರೆ, ಇಲ್ಲಿಂದ ಯಾವುದಾದ್ರೂ ಒಂದಾದ್ರೆ ಕೇಸ್ ಮೈಕ್ರೋ ಫೈನಾನ್ಸ್ ಅವರ ಬಗ್ಗೆ ಬಂತು ಗುಲ್ಬರ್ಗಾದಾಗ ಅಂದ್ರೆ ಅವರು ಮೈಕ್ರೋ ಫೈನಾನ್ಸಿಂಗ್ ಅವ್ರ ಮೇಲೆ ಬ್ಲ್ಯಾಕ್ ಲಿಸ್ಟ್ ಮಾಡ್ಕೇಸಿ ಅವ್ರ ಮೇಲೆ ಆಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. We are thankful to DC madam for her time and efforts and her application and the guidelines given to us and as well as the microfinance institutions, and bringing her precious time into the concern and providing the solution regarding this microfinancing issue.